ವಾಕಿಂಗ್ ಗೀಕಿಂಗ್ ಮಾಡೋದೆಲ್ಲ ನಾವರಿ, ಅವ್ರಿಗೆ ಬೇಕೇ ಇಲ್ಲ. ಯಾಕಂದ್ರೆ ನಾಲ್ಕು ಮಕ್ಕಳನ್ನ ಹಡದ ತಾಯಿ ಅಂದ್ರೆ ಒಂದು ಸಾಲಿ ಮಾಸ್ತರ್ ಇದ್ದಂಗೆ ಆಕಿ. ಅವ್ರನ್ನ ಬೆಳೆಸೋದು ಎಷ್ಟು ಕಷ್ಟ. ಹಾಂ, ಇದೇನೇ ನಾಲ್ಕು ಮಕ್ಕಳಾದ್ವು ಅಂದ್ರೆ ಮುಗಿತಪ್ಪ ನಮ್ದು ಏನು. ಅಡ್ಡಾಡಿದ್ವ ಗ್ರೌಂಡ್ನಾಗ ವಾಕಿಂಗ್ ನೋಡ್ರಿ, ಗಂಡ್ಮಕ್ಳು ವಾಕಿಂಗ್ ಹೆಚ್ಚು ಮಾಡ್ತಾರೆ, ಹೆಣ್ಮಕ್ಳು ಭಾಳ ಕಮ್ಮಿ ರೀ. ಗ್ರೌಂಡ್ನಾಗ ನೋಡ್ರಿ, ಎಲ್ಲಿ ಇಂತೆಲ್ಲೆಲ್ಲ ಗ್ರೌಂಡ್ ಎಲ್ಲ ವಾಕಿಂಗ್ ಮಾಡ್ತೀರಿ ನೀವು, ಬರೀ ಗಂಡು ಮಕ್ಳು ಇರ್ತಾವೆ, ಗುಂಪು ಗುಂಪಾಗಿ ಸಹಿತ ಇರಂಗಿಲ್ಲ ರೀ, ಒಂದು ಅಡ್ಡಾಡ್ತಿರ್ತೈತಿ ಹಿಂಗೆ. ಯಾಕ್ರೀ ಪಾಟೀಲ್ರ 8:30 ಆದ್ರೆ ಇನ್ನೂ ವಾಕಿಂಗ್ ಮುಗುದಿಲ್ಲನ, ಮನೆಗೆ ಹೋಗ್ರಿ. ಏನೈತ್ರಿ ಮನ್ಯಾಗ ಎಲ್ಲ ಹಾಕಿದ, ನಮ್ದು ಏನಿಲ್ರಿ. ಏ ಏ ಹಾವು ಚೋಳ ಬರ್ತಾವ್ರಿ, ಸೀಗ್ರ ಐತೆ ಬ್ಯಾಸಿಗೆ, ಕಡದ್ರ ಕಡೆ ವೆಲ್ತಾಕಳ್ರಿ, ಸುತ್ರ ಸಾಕಾಗೈತೆ ಅಂತನ್ರಿ. ಆದ್ರೆ ಈಕಿದ ಜೀವನೋತ್ಸಾಹ, ನಾಲ್ಕು ಮಕ್ಕಳಾದ್ವು ಅಂದ್ರೆ ಸಾಲಿ ತೆಗ್ದಂಗೆ ನಾಲ್ಕು ಮಕ್ಕಳು ಬೆಳೆಸೋನು ಸಾಮಾನ್ಯ ಅನ್ಕೊಂಡಿರ ಗಂಡಸರು. ಒಂದಕ್ಕೆ ತೊಳಸದ್ರಾಗ ಇನ್ನೊಂದು ಹೋಗಿ ಕುಂತಿರ್ತೈತಿ, ಅದಕ್ಕೆ ತೊಳಸಿ ಚಡ್ಡಿ ಹಾಕಿದ್ರಾಗ ಮೂರನೇ ಚಡ್ಡಿ ಬಿಚ್ಚಕ್ಕಿ ಮಾರಿಗೆ ಹೋಗಿತೈತಿ, ಮೂರಕ್ಕೂ ತೊಳಸಿ ಚಡ್ಡಿ ಹಾಕಿ ನೀಡೋದ್ರಾಗ ನಾಲ್ಕನೇದು ನಾಪತ್ತೆ ಆಗಿಬಿಟ್ಟಿರ್ತೈತಿ, ಅದನ್ನು ಹುಡುಕದ್ರಾಗ ಹೆಣ್ಣುಡಿಗಳಾಕತ್ತಿ ಬಿಟ್ಟಿರ್ತೈತಿ. ಇದು ಏನು ಇಲ್ಲ, ಎಲ್ಲಾರು ಮಾಡಿ ಜೀವನೋತ್ಸಾಹ ಹೆಣ್ಮಕ್ಳಲ್ಲಿ ಬರೋದೇ ಅವ್ರು ಬಿಡ್ಲಾರ್ದಂಗೆ ಒಂದಕ್ಕೊಂದು ಕೆಲಸ ಹಚ್ಕೊಂತಾರ್ರಿ. ಇವು ನಮಗೆ ಕೆಲಸನೇ ಇಲ್ಲ. ವಾಕಿಂಗ್ ಹೋಗ್ಬೇಕಾದ್ರೆ ಸಹಿತ ಅವ್ರು ಓಣಿ ಮಂದಿನೆಲ್ಲ ಕಲಿಸಿ ಹೋಗ್ತಾರೆ, ಒಬ್ಬಕ್ಕೆ ವಾಕಿಂಗ್ ಹೋಗಂಗಿಲ್ಲ. ಡ್ರೆಸ್ ಕೋಡ್ ಯವ್ವ ನಾಳೆ ವಾಕಿಂಗ್ ಹೋಗ್ಬೇಕು, ಪಾರ್ಥವ ನಾಗರತ್ನ ಶಾಂತವ್ವ ನೋಡ್ರಿ, ಎಲ್ಲರೂ ಸೀರೆ ಅಂದ್ರೆ ಸೀರೆ, ಚುಡಿದಾರ್ ಅಂದ್ರೆ ಚುಡಿದಾರ, ನೈಟಿ ಅಂದ್ರೆ ನೈಟಿ ನೋಡ್ರಿ. ಮತ್ತೆ ನೀನೊಂದು ನೀನೊಂದು ಆಗಬಾರ್ದು ನೋಡು, ಇಲ್ಲ ಎಲ್ಲಾರು ಚುಡಿದಾರ್ ಹಾಕ್ಯಣ ರೈಟ್, 10 ಮಂದಿ ರೆಡಿ ಆಗ್ತಾರೆ, ಒಂದು ಚುಡಿದಾರ್ ಹಾಕೊಂಡು ವಾಕಿಂಗ್ ಮಾಡ್ತಾರೆ. ಅದಕ್ಕೆ ಕುವೆಂಪು ಬರೀತಾರ, ಹೆಣ್ಮಕ್ಳು ಹೆಂಗೆ ಬರ್ತಾರಂದ್ರ ಬಂದರ್ ಬಾಲೆಯರ್ ಗಿಳಿಹಿಂಡ ನಾಣಕಿ ಪವೋಲ್. ಹೆಣ್ಮಕ್ಳು ಬಂದ್ರೆ ಗಿಳಿಹಿಂಡು ಬಂದಂಗೆ ಆಕೈತೆ, ಕಲ್ಲ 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 ಮಾಡ್ಕೊಂತ ಬರ್ತಾವ. ಗಂಡಸು ಒಂದ ನಿಂತನ್ ಒಂಟಿ ಕೂಗೆ ಏಳು ನೋಡ್ರಿ, ಹಿಂಗಿರ್ತಾವ್ರಿ ನಮ್ಮ ಗಂಡ್ಮಕ್ಳು. ನಮ್ಗೆ ಏನಾಕೈತಿ ಏನು, 40 ಆತು ಅಂದ್ರೆ ಜೀವನೋತ್ಸಾಹನ ಹೋಗ್ಬಿಡ್ತೈತಿ. 60 ಆತು ಅಂದ್ರೆ ಅಯ್ಯಯ್ಯ ಗಾದಿನ ಐತಿಲ್ಲ ಅಯ್ಯಪ್ಪ, 60 ಕರಳು ಮರಳು ಅಂತಿಲ್ಲ. 60 ಕರಳು ಮರಳು ಅಲ್ಲ ತಾಯಿ ಅಂದ್ರೆ ಸ್ನೇಹಿತರದು. ಬೇಂದ್ರೆ ಹೇಳ್ತಾರೆ, ನಮ್ಮ ಬೇಂದ್ರೆ, ಧಾರವಾಡದ ಬೇಂದ್ರೆ, ಏನು 60 ಕರಳು ಮರಳಲ್ಲ ಅದು, 60ಕ್ಕ ಮರಳಿ ಅರಳು, ಮರಳಿ ಅರಳಬೇಕು. ಮತ್ತೆ ನೀವು ಹುಡುಗರಕ್ಕಿರವಾಗ ಅರಳು ಮರಳಾಗಬಾರ್ದು, ಜೀವನೋತ್ಸಾಹ ಹೆಚ್ಚಾಗಬೇಕು. ಕುಂತಷ್ಟು ಕಾಯಿಲೆ, ಆಕ್ಟಿವ್ ಇದ್ದಷ್ಟು ಆಯುಸ್ಸು. ನೆನ್ಪಿಟ್ಕೊಂಡು ಎಷ್ಟು ಆಕ್ಟಿವ್ ಇರ್ತೀರ ಅಷ್ಟು. ತಣ್ಣಗೈತೆ ಅಂದ್ಗಳೇ ಮಕ್ಕಂಬಿಡೋದು, ತಣ್ಣಗೆ ನೀರು ಕುಡು ತಣ್ಣ ಮಕ್ಕಂಬಿಡು ಅಂತಿರ್ತಾರೆ. ಹಾಂ, ಅನಾರೋಗ್ಯಕ್ಕೆ ಹಾದಿ ಅದು. ತಣ್ಣಗೈತಿಲ್ಲ ಏನಾರ ಕೆಲಸ ಮಾಡು. ಉತ್ತರ ಕರ್ನಾಟಕ ಮಂದಿಗೆ ಇದು ಹೇಳ್ಬೇಡ, ಬೆಂಗಳೂರು ಮಂದಿಗೆ ಭಾಳ ಹೇಳ್ತೈತಿ. ಇಲ್ಲೂ ಹಂಗಾಗಿ ಅವ್ರಿಗೆ ನೋಡಿದ್ರೆ ಹಿಂಗೆ ಯಾರ್ದಾರ ಕೈ ಬರ್ತೈತೆ ನೋಡ್ರಿ, ಹಿಂಗೆ ಬರ್ತದೆ ಎಲ್ಲಾರು. BP ಹೆಚ್ಚಾಗೈತೆ, ಶುಗರ್ ಹೆಚ್ಚಾಗೈತೆ, ಯಾಕ ದೇಹ ಶ್ರಮ ಕಮ್ಮಿ ಆಗೈತೆ.
ಯಾವ ತನ್ನ ಆಹಾರವನ್ನು ತಾನು ಹುಡ್ಕೊಂಡು ತಿಂತಿದ್ವು ಪ್ರಾಣಿಗಳು, ಅವು 100 ವರ್ಷ ಬಾಳ್ತಿದ್ವು ರೀ. ಕಾಡಿನಾಗಿರೋ ಪ್ರಾಣಿಗಳು ಎಷ್ಟು ಆಯುಸ್ ಐತೆ ಅಷ್ಟು ಬಾಳ್ತಾವೆ. ಅದ ಸರ್ಕಸ್ನಾಗಿರೋ ಸಿಂಹ ಹುಲಿ ಜಲ್ದಿ ಸತ್ತೋಕ, ಯಾಕಂದ್ರೆ ಕುಂತಲ್ಲೇ ಕುಂತು ತಿಂತಾವ ಅವು. ಕುಂತಲ್ಲೇ ಕುಂತೆಂದೂ ತಿನ್ನಬಾರ್ದು. ಎಷ್ಟು ತಿಂತೀರೋ ಅಷ್ಟು ಬೆವರು ರಕ್ತ ಹರಿಸ್ಬೇಕಂತ್ರಿ. ಇವತ್ತಿಲ್ಲೇ ಇಲ್ಲ. ಅದನ್ನೇ ನಿಸರ್ಗ ಚಿಕಿತ್ಸಾಲಯ ಹೇಳೋದು. ನಾವು ಗಂಡು ಮಕ್ಕಳಂತೂ ಇಷ್ಟು ದಪ್ಪ ಆಗಕತ್ತೀವಿ, ಇವರಂತೂ ಬಿಡ್ರಿ ಸೀರಿಯಲ್ ನೋಡಿ ನೋಡಿ ಕುಂತು ಕುಂತು ಕುಂತು. ಹಾಂ, ಆದ್ರೂ ಈಗ ಅವ್ರಿಗೂ ಕಾಳಜಿ ಐತೈತ್ರಿ. ಯಾಕಂದ್ರೆ ಅಡ್ವರ್ಟೈಸ್ಮೆಂಟ್ ನೋಡ್ತಾರ, ಯವ್ವ ಐಶ್ವರ್ಯ ಎಷ್ಟು ಚಂದ ಅದ ನೋಡ, ಒಂದು ಹಡ್ದ್ರೆ ಹೆಂಗದ ನೋಡ ಅಂತ ಅಂತಿರ್ತಾರ. ಹಾಂ, ಅವು ಹೇಮಮಾಲಿನಿ ಇನ್ನೂ ಹಂಗದಳ ಬೇಡ ಅಂತಾರೆ. ಅದನ್ನ ನೋಡಿದ್ರೆ ಅಡ್ವರ್ಟೈಸ್ಮೆಂಟ್ ಸ್ಟಾರ್ಟ್. ಇವ್ರಿಗೆ ತಕ್ಕಂಗೆ ತೋರಿಸ್ತಾರೆ, fair and lovely, men and women, ಹೆಣ್ಮಕ್ಳು ಬೇರೆ ಗಂಡ್ಮಕ್ಳು. ಹಂಗೆ ಫೇರ್ ಆ್ಯಂಡ್ ಲವ್ಲಿ ಹಚ್ಕೊಂಡವ್ರೆಲ್ಲ ಬೆಳ್ಳಗಾಗಿದ್ರೆ ನಾನು ಯಾವತ್ತೋ ಬೆಳ್ಳಗಾಗಬೇಕವು, ಆಗಂಗಿಲ್ಲ ಅದಕ್ಕೆ ಬೆಳಗ್ಗೆ. ಒಮೆಗಾ 3 ತೊಗೊಳಕತ್ತೀನಿ, ಈಗ ಸ್ವಲ್ಪ ತಿಳಿ ಆಗೈತ್ರಿ ಕಲರ್. ದಿನಾ ರಾತ್ರಿ 2 ತೊಗೊಂತೀನಿ, ಮುಂಜಾನೆ 2 ಸಂಜೆಗೆ 2. ಭಾಳ ಆರೋಗ್ಯದಲ್ಲಿ ಬದಲಾವಣೆ, ಚರ್ಮಕ್ಕೆ ಕಳೆ. ಇನ್ನೊಂದು ಚರ್ಮಕ್ಕೆ ಕಾಂತಿ ಬರೋದು ವೈಕೋ ಟರ್ಮರಿಕ್ ಅಂದಲ್ಲ, ಫೇರ್ ಆ್ಯಂಡ್ ಲವ್ಲಿ ಇಂದಲ್ಲ, ಓಲೆ ಇಂದಂತೂ ಮೊದ್ಲಲ್ಲ. ಕೆಲವು ಬ್ಯೂಟಿ ಪಾರ್ಲರ್ಗೆ ಹೋಗ್ತಾರೆ, ಇಲ್ಲಿ ಬಿಡ್ರಿ ಈಗ ಇಲ್ಲೆಲ್ಲ ಕಮ್ಮಿ, ಹೌದಲ್ಲಿ? ಹಾನಗಲ್ಲ ಬ್ಯೂಟಿ ಪಾರ್ಲರ್ ಇಲ್ಲ, ಏನದಾವ ಶುರುವಾಗ್ಯಾವ? ಹೌದಾವ? ಅಯ್ಯೋ ಅಯ್ಯವ್ವ, ನಾ ಬೆಂಗಳೂರಾಗ ಒಂದ ಅನ್ಕೊಂಡಿದ್ವಿ. 3 ತಿಂಗಳು ದಿನಾ ಬ್ಯೂಟಿ ಪಾರ್ಲರ್ಗೆ ಹೋಗಿ ಬಂದು ಮುಂದೆ ಒಂದು 15 ದಿನ ಬಿಟ್ಬಿಡ್ರಿ ನೀವು, ಮಕ ನೋಡ್ಕೊಳ್ರಿ ನಿಮ್ದು ಆನಿ ಹಿಂಭಾಗ ಆದಂಗೆ ಆಗಿರ್ತೈತೆ ಮಕ. ಪಾರ್ಲರ್ ಕೆಮಿಕಲ್ ಅವು. ಅದಕ್ಕೆ ಏನು ಮಾಡ್ಬೇಕು? ಸೌತೆಕಾಯಿ, ಟಮಾಟಿ ಹಣ್ಣು, ಬಾದಾಮಿ. ಅಯ್ಯಪ್ಪ ಬಾದಾಮಿ ತಿನ್ನೋದು ಶ್ರೀಮಂತನ ಭಾಳ ಚೀಪ್ ಅದಾವ. ನೀವು ಮಿರ್ಚಿ ಬಜ್ಜಿ, ಮಸಾಲೆ ದೋಸೆ, ವಡ ಇವಕ್ಕೆ ಖರ್ಚು ಮಾಡೋ ರೊಕ್ಕದಾಗ ಬಾದಾಮಿ ಬರ್ತಾವ. ದಿನ 10 ಬಾದಾಮಿ ತಿನ್ರಿ, ಕಾಂತಿ ಬರ್ತೈತೆ ಚರ್ಮಕ್ಕೆ. ಇವೇ ಹೇಳ್ತಾರೆ ಅವರು. ಸುಮ್ಮನೆ ನಾವು ಕಾಸ್ಟ್ಲಿ ಯಪ್ಪ ಒಡಮಿದ್ರೆ ಯವ್ವ ಭಾಳ ಚೀಪ್ ಅದಾವ. ನಮಗೆ ಗೊತ್ತಿಲ್ಲ, ನಾವು ಎದಕ್ಕೋ ಖರ್ಚು ಮಾಡ್ತೀವಿ ನಮ್ಮ ಆರೋಗ್ಯದ ಕಡೆ. ಏ ಮಿರ್ಚಿ ಬಜ್ಜಿ ಭಾಳ ಚಂದಪ್ಪ, ಇದೋ ರೊಕ್ಕದಾಗ 8 ಮಿರ್ಚಿ ಬರ್ತಾವಲ್ಲೇ. ಈ ಫ್ಲೈಟ್ನಾಗ ಡ್ರಿಂಕ್ಸ್ ಕೊಡ್ತಾರೆ, ವಿಮಾನದಾಗ ಹೋದವ್ರಿಗೆ ಗೊತ್ತಿರ್ತೈತೆ. ಎಲ್ಲೇ ಇಲ್ಲೇ ಕೆಲ ನಮ್ಮ ಹೆಚ್ಚಾಗಿ ಹೋಗೋದು ದುಬೈಗೆ ಜಾಸ್ತಿ ನಮ್ಮ ಮಂದಿ. ದುಬೈ, ಸಿಂಗಪೂರ್ ಮತ್ತು ಅಮೇರಿಕಾ, ಲಂಡನ್ ಭಾಳ ದೂರ ಆಕಾವ. ಈಗ ನಾವು ಲಂಡನ್ಗೆ ಹೋಗ್ತಾ ಇದ್ವಲ್ಲ ಸ್ನೇಹಿತರೆ, 14 ತಾಸು ಕುಂದಿರ್ಬೇಕು ವಿಮಾನದಾಗ. 3 ತಾಸು ಇಲ್ಲಿಂದ ದೋಹಾಕ್ಕ, ದೋಹಾದಿಂದ 9.5 ತಾಸು ಆ ಕಡೆ ಮ್ಯಾಂಚೆಸ್ಟರ್ಗೆ. ಅಮೇರಿಕಕ್ಕೆ 22 ತಾಸು ಬೇಕ್ಯಾವ. 22 ತಾಸು ರೀ ಅಮೇರಿಕಕ್ಕೆ. ಯಾಕಂದ್ರೆ ಈ ಭೂಮಿ ಆ ತುದಿ ಅದು ಅಮೇರಿಕ. ಯಾಕಂದ್ರೆ ಇಲ್ಲಿ ರಾತ್ರಿ ಆದಾಗ ಅಲ್ಲಿ ಹಗಲಾಗಿರ್ತದೆ, ಅಲ್ಲಿ ಹಗಲಾದಾಗ ಇಲ್ಲಿ ರಾತ್ರಿ ಆಗಿರ್ತೈತೆ. 3 ದಿನ ನಮಗೆ ಉತ್ಸಾಹದಂಗೆ ಆಗಿರ್ತೀವಿ ನಾವು. ಯಾಕಂದ್ರೆ ಇಲ್ಲಿ ಮಕ್ಕಳ ಟೈಮ್ನಾಗ ಅಲ್ಲಿ ಕಾರ್ಯಕ್ರಮ ಕೊಡ್ಬೇಕ್ರಿ, ರಾತ್ರಿ ಆಗಿರ್ತೈತಿ. ನಮಗೆ ರಾತ್ರಿ ಮಕ್ಕೊಂಡ ಅಭ್ಯಾಸ, ಅಲ್ಲಿ ಹಗಲು ಎದ್ದು ಓಡಾಡಿದ್ರೆ ಮನಿ ಮನಿ ಎಲ್ಲ ತಿರುಗ್ತಿರ್ತಾವ. ವಿಮಾನದಾಗ ಹೋಗೋ ಮುಂದೆ ಡ್ರಿಂಕ್ಸ್ ಕೊಡ್ತಾರೆ ರೀ, ಒಂದು ಪೆಗ್ಗು 2 ಪೆಗ್ಗು, ಅದ್ರಾಗ ಮತ್ತೆ ಬೇರೆ ಬೇರೆ. ಧಾರವಾಡದವ್ರಿಗೆ 2 ಪೆಗ್ಗು ಕೊಟ್ಟರು ಅಂದ್ರೆ ಅವ್ರ ಪುಸ್ತಕ ತೆಗೆದು ಓದ್ಕೊಂತ ಕುಂತ ಬಿಡ್ತಾರೆ, ಕಾವ್ಯ ಗಿವ್ಯ ಬರ್ಕೊಂತ. ಹಾಂ ಭಾರಿ ಆತು. ಮೈಸೂರು ಕಡೆಯವರಿಗೆ 2 ಪೆಗ್ ಕೊಟ್ರಂದ್ರೆ ಅವು ಹೆಡ್ಫೋನ್ ಹಾಕ್ಕೊಂಡು ಯಾರ್ದೋ ಕವನ, ಭಾವಗೀತೆ, ಹಾಡು ಕೇಳ್ತಾವೆ. ಈ ಹುಬ್ಬಳ್ಳಿ ಹಾನಗಲ್ ಮಂದಿಗೆ 2 ಪೆಗ್ಗಿಗಿಂತ ಹೆಚ್ಚು ಕೊಡಂಗಿಲ್ಲ.
ಯಾವ ಅಂತ ಕೇಳ್ತಾರೆ. ಹುಬ್ಬಳ್ಳಿ. ಹುಬ್ಬಳ್ಳಿ ಪ್ರಾಪರ್ ಸಿಟಿ ಅಲ್ಲೇ ಹಾರ್ಗಲ್ರಿ. ಒಂದ ಪ್ಯಾಕ್. ನಾನಂದು ಯಾಕ್ರಿ ಏನು ಎಲ್ಲ ಮೈಸೂರು, ಬೆಂಗಳೂರು, ಹಾಂ ಹೈದ್ರಾಬಾದ್ ಇವ್ರಿಗೆಲ್ಲ ಮೂರು ಮೂರು ನಾಲ್ಕು ನಾಲ್ಕು ಪೆಗ್ ಕೊಡಾಕತ್ತೀರಿ, ಇವಕ್ಕೆ ಯಾಕೆ ಎರಡ ಪೆಗ್? ಅಲ್ರಿ ಅವರೆಲ್ಲ ಓದ್ಕೊಂತ ಕುಂತರು, ಕವನ ಓದಿದ್ರು, ಸಂಗೀತ ಕೇಳಕತ್ತಾರ. ಇವು ಏನೈತ್ರಿ ಎರಡು ಪೆಗ್ ಕುಡ್ದುಗಳ ಪೈಲಟ್ ತಕರಿ ನಾ ಹೊಡಿತೀನಿ ಗಾಡಿ ಅಂತ. ಎಷ್ಟು ಸ್ಲೋ ಹೊಡ್ಯಾಕತ್ತಾನ, ಬಂಡಿ ಹೊಡೆದಂಗೆ ಹೊಡಿತಾನೆ ಸೊಳೆ ಮಗ. ಬಾ ಹೊರಗೆ ನಾ ಹೊಡಿತೀನಿ ಅಂತಾನ. ಮಿನಿಮಮ್ ಸ್ಪೀಡ್ ವಿಮಾನದ 1000 ಇರ್ತೈತೆ ಅವ. 1000 ಕಿಲೋಮೀಟರ್ ಸ್ಪೀಡ್ ರೀ, ತಾಸಿಗೆ 1000 ಕಿಲೋಮೀಟ್ರು. ಗಾಬರಿ ಆಗಿಬಿಟ್ಟು ನಾನು ಕಾಕ್ಪಿಟ್ನ ನೋಡಿ, ಯಪ್ಪ ಗೋಣಿ ಯಾರನ್ನ ಕಿಟಕಿಯಾಗ ಹಾಕಿ ಹೊರಗೆ ಹಾಕಿದ್ರಿ ನೀವು. ಎಲೆ ಅಡಿಕೆ ತಿನ್ನೋರು ಮಾತ್ರ ವಿಮಾನದಾಗ ಹೋಗ್ಬೇಡ್ರಪ್ಪ, ಉಗಳಾಕ ಕಿಟಕಿ ಇರಂಗಿಲ್ಲ ಅಲ್ಲಿ, ಎಲ್ಲ ಸೀಲ್ ಇರ್ತೈತೆ. ಕಿಟಕಿ ಐತಿ ಅಂತ ಬಗ್ಗಿ ಗೋಣ ಹಾಕಿರ ಗೋಣ ಕತ್ತರಿಸೋಕತ್ ನೋಡ್ರಿ ಗಾಳಿಗೆ, ಮತ್ತೆ ಚಾಕುಕಲ್ಲ ಕತ್ತಿಗಲ್ಲ, ಗಾಳಿಗೆ ಅಷ್ಟು ಏರ್ನಾಗ ಹೊಂಟಿರ್ತದೆ ಸ್ನೇಹಿತರೆ. ಏನು ವಿಮಾನ ಕೆಳಗೆ ನಿಂತ ನೋಡಾಕ ಚಂದವ, ಕುಂತ್ರ ಅಯ್ಯಯ್ಯ ವಿಮಾನ ಅಮೇರಿಕಕ್ಕೆ ಮಾತ್ರ ಹೋಗ್ಬೋದು, ಸುಮ್ಮನೆ ಇಲ್ಲೇ ಡೆಲ್ಲಿ ಪಲ್ಲಿ ಹೋಗಿ ಬರೋ ತಾಸು ಉದಾಸಿಯವ್ರಿಗೆ ಗೊತ್ತಿರೋ ತಾಸೆ 2 ತಾಸು ಚಂದ ವಿಮಾನ. ಅಮೇರಿಕಕ್ಕೆ 22 ತಾಸು ಕುಂದ್ರಬೇಕು ಇಷ್ಟ ಸರಿ, ಅಲ್ಲೇನು ಆರಾಮಿರಂಗಿಲ್ಲ ಇಷ್ಟ. ಗೂಟಕ್ಕೆ ಬಡದ ಹೆಣಕ್ಕೆ ಏನು ತ್ರಾಸ ಇರ್ತೈತೆ ಅಂತ ನಿಮಗೆ ಗೊತ್ತಾಗ್ಬೇಕಂದ್ರೆ ವಿಮಾನದಾಗ ಅಮೇರಿಕಕ್ಕೆ ಹೋಗ್ಬೇಕು. ಇಲ್ಲಿ ನೋಡ್ರಿ ಹಿಂದೆ ಉರಿತಿರ್ತೈತ್ರಿ, ದೊಡ್ಡ ಲೆಕ್ಕದ ಬೆನ್ನು ಹಿಂದ ಮೈ ಕೈ ಯಾವಾಗ ಇದು ನೆಲಕ್ಕೆ ಬಂದಿತ್ತಪ್ಪ. ನಮ್ಮ ಕಡೆ ಹೋದ್ರೆ ಕಥ ತೆಗೆದು ಬಿಡ್ರಿ ಹಾರಿ ಬಿಡ್ತೀನಿ ನಾನಂತ, ಮಿಕ್ಕಿ ಬಿಟ್ಟತ್ತಪ್ಪ ನನಗೆ ಹಾರಿ ಬಿಡ್ತೀನಿ ಸಾಕಾಗಿ ಬಿಡು. ಏ ವಿಮಾನದಾಗಲಿ ಅಮೇರಿಕಲ್ಲಿ ಏನು ಹತ್ತಿ ಬಿಡ್ತಾವ. ಅದಕ್ಕಿಂತ ನಮ್ಮ ಯಾವ್ಯಾವು ಪುಷ್ಪಕ್ ಬಸ್ಸು, ರಾಜಹಂಸ ಬಸ್ಸು ಆನಂದಪ್ಪ. ಟ್ರೇನ್ ಅಂತೂ ಜಗತ್ತಿನಾಗ ಶ್ರೇಷ್ಠ ವಾಹನ. ಮಕ್ಕಂಡ್ರೆ ಕೇಳೋರಿಲ್ಲ, ಹುಚ್ಚು ಒಯ್ದ್ರೆ ಕೇಳೋರಿಲ್ಲ ನೀನು, ಹಾಂ ಎಲ್ಲ ಅಲ್ಲೇ ಆನಂದ. ವಿಮಾನ ನೋಡಕ್ಕೆ ಚಂದ, ಅಬ್ಬಾಬಾಬಾಬಾ ಹಾರ್ತೈತೆ ಅದ್ಭುತ. ಎಷ್ಟು ಮಂದಿ ಕುಂತಿರ್ತಾರೆ, 750 ಮಂದಿ ಬೋಯಿಂಗ್ ವಿಮಾನ ಅಂತಿರ್ತಾವೆ. ಮ್ಯಾಗ 350, ಕೆಳಗೆ 350 ಕುಂದಿರ್ತಾರೆ. Long Boeing bus, air bus ಅಂತಾರೆ ಅವು. ಅವು ಅಮೇರಿಕಾ ಇಂಗ್ಲೆಂಡಿಗೆ ಮಾತ್ರ. ಇಲ್ಲಿ ಅನೇಕ ಜನ ದುಬೈ ಸಿಂಗ್ಪುರ್ಗೆ ಹೋಗಿ ಬಂದಿರ್ತೀರಿ, ಒಳ್ಳೆಯ ಅನುಭವ. ಪಾಯ್ಕೇನಿ ಟಾಯ್ಲೆಟ್ ಇರ್ತಾವ್ರಿ ಪಾಯ್ಕೇನಿ. ನಾವು ಬೈಲಾಕ ಕುಂತ ಸುಳ ಮಕ್ಕಳು, ನಾವು ಬಕೆಟ್ನ್ಯಾಗ ನೀರು ತುಂಬ್ಕೊಂಡೋಗಿ 5 ಎಕರೆ ಹೊಲ್ದಾಗ ಕುಂತು ಬಿಟ್ಟಿರ್ತೀವಿ. ಎದಕ್ಕೆ ಬಂದೀವಿ ಅನ್ನೋದ ಮರ್ತು ಬಿಟ್ಟಿರ್ತೀವಿ ನಾವು. ಅಲ್ಲಿ ಪೈಖಾನೆ ಎಷ್ಟು ಇರ್ತೈತೆ ರೀ, ಇಷ್ಟೇ ಈ ಪೊಡಿಯ ಮೈತಲ್ಲಿ ಇಷ್ಟ. ನಾವೆಲ್ಲ ಹಿಂಗೆ ಹೋಗಿಬಿಟ್ವಿ. ಜೋಶಿ ಕೈಲಿ ಆಗ್ಲಿಲ್ಲ ರೀ, ಹಿಂಗೆ ಹೋದಾತ, ಹಿಂಗೆ ಹೋಗಿ ಅಲ್ಲಿ ಒಳ್ಳೆ ಕುಂತ ಇಟರಿ ಏನೇನೇನೇನಿಲ್ಲ. ಯಪ್ಪ ಮೈ ತೆರಿತಿರ್ತೈತಿ, ಗಾಡಿ ತೆರಿತಿರ್ತೈತಿ. ಹಾಂ ಕುಂತ್ರ ಬಾಗ್ಲ ಹಾಕೋದೊಂದು ಸಿಸ್ಟಮ್ ಐತ್ರಿ ವಿಮಾನದಾಗ. ಅಲ್ಲೊಂದು ಲಾಕ್ ಇರ್ತೈತಿ, ನೀವು ಅದನ್ನು ಹಿಂಗೆ ಸರಿಸಿದ್ರಿ ಅಂದ್ರೆ ಹೊರಗೆ ಆಕ್ಯುಪೈಡ್ ಅಂತ ಬರ್ತೈತೆ, ಅಂದ್ರೆ ಒಳಗದಾರ. ನಮಗೆ ಗೊತ್ತೇ ಇಲ್ಲ ಅದು. ಚಿಲಕ ಹಾಕಕ್ಕೆ ಬರವಲ್ತು ನಮಗೆ. ಏನು ಮಾಡ್ಬೇಕು, ಎಲ್ಲೈತಿ ಚಿಲಕ ಗೊತ್ತಾಗವಲ್ತು ನಮಗೆ. ಅವ ಹಿಂಗೆ ಹಿಂಗೆ ಸರಿಸಿದ್ರೆ ಸಾಕೈತೆ, ನಮಗೆ ಗೊತ್ತಿಲ್ಲ. ಹೊಸ್ದಾಗಿ ಫಸ್ಟ್ ಟೈಮ್ ಹೋದಾಗ ಏನು ಐಡಿಯಾ ಮಾಡ್ಬೇಕು, ಕುಂದ್ರದು ಹಿಂಗೆ ಕಮೋಡ್ ಅಂತಿರ್ತಾವಲ್ಲ ಹಿಂಗೆ ಕುಂದ್ರವು, ಅದ್ರ ಮ್ಯಾಗ ಕುಂತು ಬಾಗಿಲಿಗೆ ಜಿಟಿಗ್ಗಾಲ ಕೊಟ್ಟಿವಿ ನಾವು ಹಿಂಗೆ.
ಗೊತ್ತೇ ಇಲ್ಲ. ಹೊರಗರ ಖಾಲಿ ಐತೆ ಅಂತ ತೋರ್ಸಕತ್ತೈತಿ, ಬಾಗ್ಲರ ಬರವಲ್ತು. ಏ ಕ್ಯೂವ ನಿಂತಿದ್ರಿ ಅದ್ರ ಮುಂದೆ ಮಂದಿ. ಏ ಬ್ಯಾಡ ಹೋಗು, ಅಯ್ಯೋ ಡೋರ್ ಏನೋ ಹೋಗಿದೆ, ಡೋರ್ ಏನೋ ಹೋಗಿದೆ, ಡೋರ್ ಏನು ತಲೆ ಕೆಟ್ಟು ಹೋದ್ರಿ. ದಬ್ಬಕತ್ತಾರ, ನಾನು ಕಾಲು ಒತ್ತಕತ್ತೀನಿ. ಕಾಡಿಗೆ ಮತ್ತೆ ಏನು ಪದ್ಧತಿ ಐತಿಲ್ರಿ ಅಂದೆ. ಹೋ somebody is there, somebody is there. ಅವ್ರೇನು ತಿಳ್ಕೊಂಬಿಟ್ರಿ, ಅವನ ಮೂರು ಚೋಗಿ ಕಾಲು ಜಿಟ್ಟಿಗಾಲು ಕೊಟ್ಟು ಒಳಗೆ ಪಿಟ್ಸ್ ಬಂದು ಬಿದ್ದಾನಂತ ತಿಳ್ಕೊಂಬಿಟ್ರಿ. ಕಡೆಗೆ ಬಾಗ್ಲ ತಕ್ಕಂಬಂದೆ ನೋಡಿ ಹೊರಗೆ ಏಸು ಮಂದಿ ಫೋಟೋ ತಕ್ಕಬೇಡ್ರಿ ನಂದು. ಅದಕ್ಕೆ ನಮ್ಮ ನಮ್ಮ ಊರು ನಮ್ಮ ನಮ್ಮ ಸಿಟಿ ಬಸ್ಸ ಚಂದವ ಆನಂದ. ಬರೀ ನೋಡ್ಬೇಕು ಕೇಳ್ಬೇಕಾಗ್ಲಿ ಬಹಳ ಅನುಭವಿಸ್ವಿ ತಾಯಂದ್ರ ಸ್ನೇಹಿತರೆ. ದೇಶ ವಿದೇಶ ಊರೂರು ತಿರುಗಿ ಬಂದ್ರೆ ಅಷ್ಟೇ ಹೊರತು ಸುಖ ಇಲ್ಲ, ಸಂತೋಷ ಇಲ್ಲ, ಹಾಸ್ಯ ಐತಿ. ಈಗ ಹೇಳೋ ಮುಂದೆ ಹಾಸ್ಯ, ಅನುಭವಿಸೋ ಮುಂದೆವ 22 ತಾಸು ವಿಮಾನದಾಗ ಕುಂತಾಗ ಭೂಮಿಗೆ ಬರ್ತೀವಲ್ಲ ಅನ್ಸ್ಬಿಟ್ಟೈತಿ ನಮ್ಗೆ. ಹಾಂ ಅಲ್ರಿ, ಇವೆಲ್ಲರ ಪ್ಲೇನು ಬಸ್ಸು ಆಕ್ಸಿಡೆಂಟ್ ಅದು ಈ ಕೈಕಾಲು ಮುರಿದು ಉಳಿದಾರ ಉಳಿತೀವಿ. ಅದ್ರಾಗಪ್ಪ ಹೊಸ ವರ್ಷ ಮೊನ್ನೆ ಏನು ಹೋತು ಜನವರಿ 1, ನಮ್ಮ ಹೊಸ ವರ್ಷ ಅಲ್ಲದು. ಹೊಸ ವರ್ಷ ನಮ್ದು ಯಾವುದು? ಹಾಂ ಜಾಣ ಉಗಾದಿ. ಯಾಕಂದ್ರೆ ಉಗಾದಿ ದಿನ ನಾವು ಕುಡಿಯಂಗಿಲ್ಲ, ಜನವರಿ 1 ಕುಡಿತೀವಿ, ಅದಕ್ಕೆ ನಮ್ದು ಅಲ್ಲದು. ಉಗಾದಿ ಕುಡಿತೀವೇನ ಅವತ್ತು ಜಳಕ ಮಾಡೋರು ಎಷ್ಟು ಮಂದಿ ಇರ್ತಾರೆ ಪಾಪ. ಉಗಾದಿ ದಿನ ಜಳಕ ಮಾಡೋ ಮಂದಿ ಭಾಳ ಐತೆ ನಮ್ಮಲ್ಲಿ. ಜಳಕ ಮಾಡಲೇ ಬಂತಲ್ಲ ಉಗಾದಿ ಮಾಡ್ತಾಳ. ಹಾಂ.